ಹೊಸಮನಿ ಸರ್, ಸತೀಶ್ ಕುಮಾರ್ ಸರ್ ಅಂತ ಹೇಳಿ ಅವ್ರ ಹೆಮ್ಮೆಯಿಂದ ಹೇಳ್ಕೊಳಕ್ ಏನಂದ್ರ ಅವ್ರು ನಮ್ಮ ಊರ್ದವ್ರೆ. ಆ, ಹೊಸಮನಿ ಸರ್ ಇರ್ಲಿ, ಅಜಯ್ ಕುಮಾರ್ ಸರ್ ಇರ್ಲಿ, ಸಿದ್ಧಾರ್ಥ ಸರ್ ಇರ್ಲಿ, ಅವರೇ ಮಾಡಿರೋದು. ಆಮೇಲೆ ಆರ್ ಡಿ ಪಿ ಆರ್ ಬಂದಿರೋದು ಸರ್. ಅಂದ್ರ ಒಳ್ಳೆ ಪುಸ್ತಕಗಳಾಗ್ಲಿ, ಕಾಂಪಿಟೇಟಿವ್ ಬುಕ್ ನೋಡ್ರಿ, ಎಲ್ಲಾ ಇವ್ರು ಸಿದ್ಧಾರ್ಥ ಸರ್ ಇರ್ಬೋದು, ಅಜಯ್ ಕುಮಾರ್ ಸರ್ ಇರ್ಬೋದು, ಹೊಸಮನಿ ಸರ್ ಇರ್ಬೋದು, ಎಲ್ಲಾ ಕಡೆಯಿಂದ ಕಾಂಪಿಟೇಟಿವ್ ಬುಕ್ ಆಗ್ಲಿ, ನಮ್ಮ ಊರಲ್ಲಿ ನಮ್ಮ ಹಳ್ಳಿಯಲ್ಲಿ ಯಾವುದೇ ಕೊರತೆ ಇರ್ಬಾರ್ದು ಅಂತ ಹೇಳಿ ಎಲ್ಲಾ ತರದ ಪುಸ್ತಕಗಳಲ್ಲಿ ಅವರ ಆ ನಂದು ಬೀದರ್ ಡಿಸ್ಟಿಕ್ ಒಳಗೆ ನನ್ನ ಲೈಬ್ರರಿ ಒಳ್ಳೆ ಲೈಬ್ರರಿ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ.
ಯಾವ ರೀತಿ ತಮ್ಮನ್ನ ತಲೆ ಎತ್ತಿಸುತ್ತೆ ಅಂತ ಅನ್ನೋದ್ರ ಬಗ್ಗೆ ನಾವು ಹೇಳಬೇಕಾಗಿಲ್ಲ. ಆ ಒಂದು ನಿಟ್ಟಿನಲ್ಲಿ ಬಂದ್ರೆ ಗ್ರಂಥಾಲಯ ಅಂತಕ್ಕಂಥದ್ದು ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಇವತ್ತೇನಂತಂದ್ರೆ ಗ್ರಂಥಾಲಯಗಳು ಬಹಳ ಬಳಕೆಯಲ್ಲಿದೆ ಹಾಗೂ ಜನರು ಉಪಯೋಗವನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಬಂದ್ರೆ ಆ ಡಿಜಿಟಲ್ ಗ್ರಂಥಾಲಯ ಅಂತ ಅನ್ನೋ ಒಂದು ಆ ಹೆಸರಿಗೆ ಸೇರ್ಪಡೆಯಾದಂತ ಒಂದು ನಿಟ್ಟಿನಲ್ಲಿ ಬಂದ್ರೆ ಆ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಖ್ಯಾಡ ಬಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವಿದ್ದೀವಿ. ಈ ಒಂದು ಖ್ಯಾಡ್ ಬಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಆ ಎಲ್ಲಿ ಬರ್ತಾ ಜೊತೆಗೆ ಈ ಒಂದು ಗ್ರಂಥಾಲಯದ ನಿರ್ದೇಶಕರು ಆ ಸತೀಶ್ ಹೊಸ್ಮನಿ ಅವರು ಮಾಡಿರ್ತಕ್ಕಂಥ ಒಂದು ಗ್ರಂಥಾಲಯ ಅವರ ಒಂದು ಹುಟ್ಟೂರು ಅಂತಕ್ಕಂಥದ್ದು ಕೂಡ ಒಂದು ಬಹಳ ಪ್ರಖ್ಯಾತಿ ಪಡೆದಿರ್ತಕ್ಕಂಥದ್ದು. ಈ ಒಂದು ಗ್ರಂಥಾಲಯದ ವಿಶಿಷ್ಟತೆ, ಬಳಕೆ, ಈ ಒಂದು ಪ್ರತಿಯೊಂದು ವಿಚಾರಗಳನ್ನ ಕೂಡ ನಾವಿಲ್ಲಿ ತಿಳ್ಕೊಳ್ಳೋಣ.
ಬಸವ ಕಲ್ಯಾಣ ಖೇರ್ಡಾಬಿ ಗ್ರಂಥಾಲಯದ ಸುಂದರ ನೋಟ, ಹಲವಾರು ಗಣ್ಯರ ಭೇಟಿ. ಅಭಿವೃದ್ಧಿ ಹೊಂದುತ್ತಿರುವ ಗ್ರಾಮದಲ್ಲಿ ಇಂದು ಪ್ರಥಮವಾಗಿ ಶಿಕ್ಷಣಕ್ಕೆ ಮಹತ್ವ ನೀಡುತ್ತಿದ್ದು, ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಗ್ರಂಥಾಲಯ ಪಂಚಾಯತ್ ವ್ಯಾಪ್ತಿಯಲ್ಲಿ ಡಿಜಿಟಲ್ ಗ್ರಂಥಾಲಯವಾಗಿದ್ದು, ಡಿಜಿಟಲ್ ಗ್ರಂಥಾಲಯಕ್ಕೆ ಬುನಾದಿ ಹಾಕಿದ ಸತೀಶ್ ಹೊಸಮಣಿಯರು ಡಿಜಿಟಲ್ ಗ್ರಂಥಾಲಯದಿಂದ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲೆ ಬರೆದ ಹೆಗ್ಗಳಿಕೆ ಈ ಖೇರ್ಡಾಬಿ ಗ್ರಂಥಾಲಯ ವ್ಯವಸ್ಥೆಯಿಂದ ಗ್ರಾಮಸ್ಥರು ಅನುಕೂಲವನ್ನ ಪಡೆಯುತ್ತಿದ್ದು, ಇನ್ನು ಖೇರ್ಡಾಬಿಯಲ್ಲಿ ಸರ್ಕಾರಿ ಉನ್ನತ ಹುದ್ದೆಯಲ್ಲಿ ಕಾಣಬಹುದು. ಅಲ್ಲಿನ ಗ್ರಾಮಸ್ಥರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳ ಅಭಿಪ್ರಾಯವನ್ನ ಪಡೆದು ಜನರು ಹೇಗೆ ಬಳಸಿಕೊಳ್ಳುತ್ತಿದ್ದಾರೆ ಎನ್ನುವ ಮೂಲಕ, ಅಲ್ಲದೆ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಪುಸ್ತಕ ಲಭ್ಯತೆ ಹಾಗೂ ಶಾಲಾ ಮಕ್ಕಳು ಗ್ರಂಥಾಲಯವನ್ನ ಬಳಸಿಕೊಂಡು ಜ್ಞಾನವಂತರಾಗಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳುವಲ್ಲಿ ನೆರವಾಗಿದೆ ಎಂದರು.
ಬಗ್ಗೆ ಸರ, ಇದು ಬೆಲೆ ಏನದ ಗ್ರಾಮ ಪಂಚಾಯತಿಯಲ್ಲಿ ದೋನದ ದಸರಾದಲ್ಲಿ ಇತ್ತು ಸರ.
ಹ್ಮ್.
ನಮ್ಮ ಹೊಸ ಮನೆ ಅಂತ ಸಂತೋಷ್ ಸರ್ ಇದ್ರೆ ನಮ್ಮ ಖೇಡಾಬಿದವರು.
ಹ್ಮ್.
ಅವರು ನಮ್ಮ ಅಭಿಮಾನ ಅಂತ ಹೇಳಿ ನಮ್ಮ ಊರಲ್ಲಿ ಸ್ವಂತ ಅವರು ನಿಂದು ಓಡಾಡಿ ಮಾ ಇದು ಗ್ರಂಥಾಲಯಕ್ಕೆ ಭಾಳ ಹೆಲ್ಪ್ ಮಾಡಿದ್ದಾರೆ.
ಹ್ಮ್.
ಭಾಳ ಇಲ್ಲಿ ಚೆನ್ನಾಗಿ ನಡೆದಿದೆ.
ಹ್ಮ್.
ಭಾಳ ಅವರು ಹೆಮ್ಮೆದಿಂದ ಹೇಳ್ಬೇಕಾಗ್ಯದ ನಮ್ಮ ಊರಿನವರು, ನಮ್ಮ ವ್ಯಕ್ತಿಯವರು, ನಮ್ಮ ಸಂತೋಷ್ ಸರ ಅಂತ ನಾವು ಅವ್ರಿಗೆ ಹೆಮ್ಮೆಯಿಂದ ಹೇಳ್ತೇವೆ ಸರ್.
ಹ್ಮ್. ಹ್ಮ್. ಹ್ಮ್ ಹ್ಮ್. ಏನ್
ಭಾಳ ಅವರು ಅಭಿಮಾನ ಇಟ್ಟು ಇಲ್ಲಿ ನಾವು ಇಲ್ಲೇ ಅಂತೂ ಇಲ್ಲಿ ಒಂದ್ ನಮ್ಮ ಊರ ಹತ್ರ ಒಂದು ಶಾಲೆ ಇತ್ತು, ಅದೇ ಶಾಲೆಯಲ್ಲಿ ಅವರು ಅಭ್ಯಾಸ ಮಾಡಿದ್ರು ಸರ್.
ಹ್ಮ್.
ಎಲ್ಲ ಬಂದು ಎಲ್ಲ ನೀವೆಲ್ಲ ಹೋದ ಸಲ ಬಿ ಎಲ್ಲ ಅವ್ರ ಗ್ರಂಥಾಲಯ ಬಗ್ಗೆ ಊರು ಪರವಾಗಿ ಆಗಿ ಅವ್ರ ಸ್ವಂತ ಪರವಾಗಿ ಇದು ಭಾಳ ಹೆಮ್ಮೆದಿಂದ ಮಾಡಿದ್ದಾರೆ ಸರ್ ಇದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಓಕೆ.
ಮೊದಲು ಎಲ್ರಿಗೂ ನಮಸ್ಕಾರ. ನಾನು ಅರ್ಜುನ್ ಶಿಂದೆ ಅಂತ ಹೇಳಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯತಿ ಕೆರಡಾಬಿ. ನಮ್ಮ ಕೆರಡಾಬಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಒಳ್ಳೆ ಮಾದರಿ ಮತ್ತು ಒಂದು ದೊಡ್ಡ ಗ್ರಂಥಾಲಯ, ಗ್ರಾಮ ಗ್ರಂಥಾಲಯ ನಮಗೆ ಪಂಚಾಯತಿ ವ್ಯಾಪ್ತಿಯಲ್ಲಿದೆ.
ಹ್ಮ್.
ಈ ಗ್ರಂಥಾಲಯಕ್ಕೆ ಆ- ಈಗಾಗಲೇ ನಾವು ಏನು ಡಿಜಿಟಲ್ ಗ್ರಂಥಾಲಯ ಅಂತ ಮಾಡಿದ್ದೀವಿ.
ಹ್ಮ್.
ಇಲ್ಲೆಲ್ಲ ಕಂಪ್ಯೂಟರ್ ಮತ್ತು ಎಲ್ಲ ಓದು ಪುಸ್ತಕಗಳು ಎಲ್ಲ ಇದಾವೆ.
ಹ್ಮ್.
ನಮ್ಮ ವ್ಯಾಪ್ತಿಯಲ್ಲಿ ಹೈಸ್ಕೂಲ್ ಮತ್ತು ಪ್ರೈಮರಿ ಮತ್ತು ಏನು ಯುವಕರು ಇರ್ತಾರೆ, ಕಾಲೇಜ್ ಮುಗಿಸ್ಕೊಂಡು ಈಗ ನೌಕರಿಗಾಗಿ ಏನು ಇದು ಮಾಡ್ ಪ್ರಯತ್ನ ಮಾಡ್ತಿರ್ತಾರೆ, ಅಂಥವ್ರಿಗೆಲ್ಲ ಸ್ಪರ್ಧಾತ್ಮಕವಾಗಿನೂ ಹೆಲ್ಪ್ ಆಗಲಿ ಅಂತ ಹೇಳಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಲ್ಪ್ ಆಗ್ಲಿಕ್ಕೆ ಪುಸ್ತಕಗಳನ್ನ ಕೂಡ ತಾವು ತಂದಿಟ್ಟಿದ್ದೀವಿ.
ಹ್ಮ್.
ಲೈಬ್ರರಿಯಲ್ಲಿ ಸಾಕಷ್ಟು ಉಪಯೋಗ ಆಗ್ತದೆ ಸರ್. ಗ್ರಾಮ ಮಟ್ಟದಲ್ಲಿ ಈಗ ಅವೇರ್ನೆಸ್ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಸವಲತ್ತಿಗಾಗಿ ತಾಲೂಕಕ್ಕೆ, ಜಿಲ್ಲಾಕ್ಕೆ ಹೋಗುವಂತ ಪರಿಸ್ಥಿತಿ ಇತ್ತು ಮೊದಲು. ಆದ್ರೆ ಈಗಿಲ್ಲ. ಗ್ರಾಮದಲ್ಲೇ ಒಂದು ಒಳ್ಳೆಯ ಲೈಬ್ರರಿ ಇದೆ. ಶಾಂತವಾಗಿ ಕೂತ್ಕೊಂಡು ಎಲ್ಲ ಸೋರ್ಸ್ ಇದೆ ನಮ್ಮ ಹತ್ರ, ಎಲ್ಲ ಪುಸ್ತಕಗಳು ಇಲ್ಲಿ ಲಭ್ಯ ಇದೆ. ಮತ್ತು ನಮ್ಮ ವಿದ್ಯಾರ್ಥಿಗಳು ಅಷ್ಟೇ ಕೋಆಪರೇಟಿವ್ ಇಂದ, ಅಷ್ಟೇ ಒಂದು ಯಾ- ಖುಷಿಯಿಂದ ಬಂದು ಎಲ್ಲ ಒಂದು ಆ, ಇಲ್ಲಿ ಭಾಗವಹಿಸಿ ಇದರ ಉಪಯೋಗವನ್ನ ತಗೋತಾ ಇದ್ದಾರೆ ಸರ್. ಇದ್ರ ಇದ್ರ ಬಗ್ಗೆ ನಮ್ಮ ಎಲ್ಲ ಊರಿನವ್ರಿಗೂ ಕೂಡ ಒಂದು ತೃಪ್ತಿ ಇದೆ, ಏನೋ ಒಳ್ಳೆ ಲೈಬ್ರರಿ ಆಗಿದೆ ಗ್ರಾಮದಲ್ಲಿ ಅಂತ ಹೇಳಿ. ಮತ್ತು ನಮ್ಮ ವಿದ್ಯಾರ್ಥಿಗಳಿಂದ ಏನೇ ಅವ್ರ ಬೇಡಿಕೆ ಮತ್ತೊಂದಿಷ್ಟು ಪುಸ್ತಕ ಬಗ್ಗೆ ಆಗ್ಲಿ ಮತ್ತೆ ಏನಾರೇ ಇದ್ರು ನಾವು ಗ್ರಾಮ ಪಂಚಾಯತಿಯಿಂದ ಬಹಳ ಒಳ್ಳೆ ಇದರಿಂದ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರು ಕೂಡ ಅಷ್ಟೇ ಪಾಸಿಟಿವ್ ಆಗಿ ಅವ್ರ ಜೊತೆ ಅವರ ಅವರಿಗೆಲ್ಲ ಸಹಕಾರವನ್ನ ನಾವು ಕೊಡ್ತಾ ಇದ್ದೀವಿ ಸರ್. ಮತ್ತು ಬಹಳ ಒಳ್ಳೆ ರೆಸ್ಪಾನ್ಸು ಮಕ್ಕಳಿಂದಾನು ಕೂಡ ಬಂದಿದೆ ಸರ್.
Okay, thanks sir.
ನಮ್ಮ ಗ್ರಂಥಾಲಯ ಒಂದು ಒಳ್ಳೆ ಗ್ರಂಥಾಲಯನೇ ಅಂತ ನಾನು ಹೇಳ್ತೀನಿ, ಹೇಳಕ್ ಬಯಸ್ತೀನಿ. ಯಾಕೆಂದ್ರೆ ನಾನು ಈ ಗ್ರಂಥಾಲಯದ ಕೆಲಸ ಮಾಡ್ಲತ್ತು ಇಪ್ಪತ್ತೆರಡು ವರ್ಷ ನಡೆದಿದೆ ಸರ್ ಈಗ.
ಹ್ಮ್.
ಅವಾಗಿನಿಂದ ಈ ಪ್ರೆಸೆಂಟ್ ನಾವು ನೋಡ್ಬೇಕಾದ್ರ ಆ ತುಂಬಾ ಕಾರ್ಯ ಪ್ರವೃತ್ತಿಯಲ್ಲಿ ನಮ್ಮ ಗ್ರಂಥಾಲಯ ಬಂದಿದೆ ಸರ್.
ಹ್ಮ್.
ಆ ಯಾ- ಹೊಸಮನಿ ಸರ್, ಸತೀಶ್ ಕುಮಾರ್ ಸರ್ ಅಂತ ಹೇಳಿ, ಅವ್ರ ಹೆಮ್ಮೆಯಿಂದ ಹೇಳ್ಕೊಳಕ್ ಏನಂದ್ರ ಅವ್ರು ನಮ್ಮ ಊರ್ದವ್ರೆ.
ಹ್ಮ್.
ಅವ್ರು ಮಾಡ್ಬೇಕಂದ್ರೆ ಇದು ಗ್ರಂಥಾಲಯ ಉದ್ಘಾಟನೆ ಆಗಿರ್ಲಿ, ಒಂದು ಗ್ರಂಥಾಲಯ ಆ, ಕಟ್ಟಡ ಆಗಿರ್ಲಿ, ಏ ಅವ್ರ ಕೈಯಿಂದನೇ ಇದು ಆಗಿರೋದು. ಆ, ಹೊಸಮನಿ ಸರ್ ಇರ್ಲಿ, ಅಜಯ್ ಕುಮಾರ್ ಸರ್ ಇರ್ಲಿ, ಸಿದ್ಧಾರ್ಥ ಸರ್ ಇರ್ಲಿ, ಅವರೇ ಮಾಡಿರೋದು. ಆಮೇಲೆ ಆರ್ ಡಿ ಪಿ ಆರ್ ಬಂದಿರೋದು ಸರ್.
ಹ್ಮ್.
ಅಂದ್ರ ಒಳ್ಳೆ ಪುಸ್ತಕಗಳಾಗ್ಲಿ, ಕಾಂಪಿಟೇಟಿವ್ ಬುಕ್ ನೋಡ್ರಿ, ಎಲ್ಲಾ ಇವ್ರು ಸಿದ್ಧಾರ್ಥ್ ಸರ್ ಇರ್ಬೋದು, ಅಜಯ್ ಕುಮಾರ್ ಸರ್ ಇರ್ಬೋದು, ಹೊಸಮನಿ ಸರ್ ಇರ್ಬೋದು, ಎಲ್ಲಾ ಕಡೆಯಿಂದ ಕಾಂಪಿಟೇಟಿವ್ ಬುಕ್ ಆಗ್ಲಿ, ನಮ್ಮ ಊರಲ್ಲಿ ನಮ್ಮ ಹಳ್ಳಿಯಲ್ಲಿ ಯಾವುದೇ ಕೊರತೆ ಇರ್ಬಾರ್ದು ಅಂತ ಹೇಳಿ ಎಲ್ಲಾ ತರದ ಪುಸ್ತಕಗಳಲ್ಲಿ ಅವರ. ಆ ನಂದು ಬೀದರ್ ಡಿಸ್ಟಿಕ್ ಒಳಗೆ ನನ್ನ ಲೈಬ್ರರಿ ಒಳ್ಳೆ ಲೈಬ್ರರಿ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದ್ರೆ ಎಲ್ಲಾ ಸರ್ ಕೋಪರೇಟ್ ಮಾಡಿ ಎಲ್ಲಾರು ಒಳ್ಳೆ ಒಳ್ಳೆ ಪುಸ್ತಕಗಳನ್ನ ತಂದಿಟ್ಟಿದ್ದಾರೆ. ಹ್ಮ್ ಅವಾಗ ಅವಾಗ ಹೇಳ್ತಿರ್ತಾರೆ, ಒಳ್ಳೆ ಕೆಲ್ಸ ಮಾಡ್ಬೇಕಮ್ಮ, ನಮ್ದು ಒಳ್ಳೇದು, ನಮ್ ಲೈಬ್ರರಿ ಹೆಸರು ಬರ್ಲಿ ಅಂತ. ನಾನು ಮಾಡ್ತೀನಿ ಸರ ಬೆಳಗ್ಗೆ.